ಮಹಾಮಂಗಳನೀರಾಜनं ದರ್ಶಯಾಮಿ, ನೀರಾಜनं ಸಮರ್ಪಯಾಮಿ. ಓಂ ರಾಜಾಧಿರಾಜಾಯ ಪ್ರಸನ್ನಸಾಯನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ. ಸಮೇ ಕಾಮಾನ್ ಕಾಮಕಾಮಾಯ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ನಮಃ. ಯೋ ವೈತಾಂ ಬ್ರಹ್ಮಣೋ ವೇದಾಮೃತೀನಾಮೃತಾಮರಿಃ ತಸ್ಮೈ ಬ್ರಹ್ಮಾ ಚ ಬ್ರಹ್ಮಾ ಚ ಆಯುಷ್ಕೀರ್ತಿಂ ಪ್ರಜಾಂ ದದುಃ. ಯಜ್ಞೇನ ಯಜ್ಞಮೇಜಂತ ದೇವಾಸ್ತಾನಿ ಧರ್ಮಾಣಿ ಪ್ರಥಮನ್ಯ ಆಸನ್. ತೇ ಹನಾಕಂ ಮಹಿಮಾನಃ ಸಜನ್ತೆ ಯತ್ರ ಪೂರ್ವೇ ಸಾಧ್ಯಾ ಸಂತಿ ದೇವಾಃ. ಸಂಸ್ಪೃಷ್ಟಂ ನನಾಮುಭಯಂ ಸಮಾಚರತಮಸ್ಮಭ್ಯಂ ದತ್ತಾಮರುಣಶ್ಚ ಮನ್ಯುಃ. ಯಂ ದದಾನಾಹೃದಾಯೇಷು ಶತ್ರವಃ ಪರಾ ಆಜಿತಾ ಸೋಪನಿಲಾಯಂತಾಂ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಮಹಾದೇವಿ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಮಾತರ್ಮೇ ಮಾತರಿಷ್ಣನ್ ಪಿತರತುಲಗುರೋ ಭ್ರಾತರಿಷ್ಟಾಪ್ತಬಂಧೋ ಸ್ವಾಮಿನ್ ಸರ್ವಾಂತರಾತ್ಮನ್ ಜರದರಹಿತಾ ಜನ್ಮ ಮೃತ್ಯಾಮಯಾನಾಂ. ಗೋವಿಂದೇ ದೇಹಿ ಭಕ್ತಿಂ ಭವತಿ ಚ ಭಗವನ್ನೂರ್ಜಿತಾಂ ನಿರ್ನಿಮಿತ್ತಾಂ ನಿರ್ವ್ಯಾಜಾಂ ನಿಶ್ಚಲಾಂ ಸದ್ಗುಣಗಣಬೃಹತಿಂ ಶಾಶ್ವತೀಮಾಶುದೇವ. ಸಮಸ್ತರಾಜೋಪಚಾರಪೂಜಾ ದಕ್ಷತಾಂ ಸಮರ್ಪಯಾಮಿ. ಯಸ್ಯ ಸ್ಮೃತ್ಯಾ ಸರಾಮುಕ್ತ್ಯಾ ತವ ಪೂಜಾ ಕ್ರಿಯಾದಿಷು ನೂನಂ ಸಂಪೂರ್ಣತಾಮಿ ಸಂತೆ ವಂದೇ ತಮಚ್ಯುತ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ರಮಾಪತೆ. ಯತ್ಕೃತಂ ಮಯಾ ದೇವ ಪರಿಪೂರ್ಣಸ್ಮಾನೇನ ಶ್ರೀ ಸಂತೆಕೇಲೂರು ಮುಖ್ಯ.
ಪ್ರಾಣದ ಸನ್ನಿಧವು ಮಹಾಪೂಜೆಯನ್ನು ಅಸ್ಮದಾದಿ ಗುರುವಂತರದ ಶ್ರೀ ವರದೇಶ ವಿಠಲದಾಸ ಗುರುವಂತರ ಗುರು ಜಗನ್ನಾಥದಾಸ ಗುರುವಂತ Vijayadasa ಸಮಸ್ತ ಗುರುವಂತರದ ಶ್ರೀ ಧೀರೇಂದ್ರ ವರದೇಂದ್ರ ಗುರುವಂತರದ ರಾಘವೇಂದ್ರ ವಾದರಾಜಂತರದ ಭಾರತೀಯ ಮುಖ್ಯ ಪ್ರಾಣಾಂತರದ ಲಕ್ಷ್ಮೀ ವೆಂಕಟೇಶ್ವರಾತ್ಮಕ ಶ್ರೀ ಚನ್ನಕೇಶವ ಸುಪ್ರೀತ ವರದಭೂತ ಮಧ್ವಾಂತರದ ಶ್ರೀ ಕೃಷ್ಣಾರ್ಪಣಮಸ್ತು ಮಧ್ವೇಶ.
ನಾವು ಎಷ್ಟು ನಾವು 30 ವರ್ಷ 30 ವರ್ಷ ಗಟ್ಟಲೆ ಮಾಡಿ ಈ ರೀತಿ ಅಲಂಕಾರ ಮಾಡಿ.
ಇದರದ್ದು ಒಂದು ಮಹಾತ್ಮೆ ಹೇಳ್ತೀರಾ ನೀವೇ?
ಅಲ್ಲ, ಲೈವ್ ಅಲ್ಲಿ ಇದ್ದೀನಿ.
ಇಲ್ಲ, ಒಂದು ಹೇಳ್ಬಿಡ್ಲ ಚಿಕ್ಕದಾಗಿ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರಥಮೋ ಹನುಮನ್ನಾಮ ದ್ವಿತೀಯೋ ಭೀಮ ಏವ ಚ ಪೂರ್ಣಪ್ರಜ್ಞಸ್ತೃತೀಯಸ್ತು ಭಗವತ್ಕಾರ್ಯ ಸಾಧಕಃ. ಶ್ರೀನಿವಾಸಂ ಜಗನ್ನಾಥಂ ಪದ್ಮಾವತ್ಯಾ ವಿರಾಜಿತಂ ಬ್ರಹ್ಮಾದೇಹಿ ವಿನುತಂ ವಂದೇ ಕುಲದೇವಂ ರಮಾಪತಿಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮ ಪವಿತ್ರವಾದಂಥ ಸ್ಥಳ ಅದು ರಾಯಚೂರು. ರಾಯರು ಮಧ್ಯದಲ್ಲಿದ್ದಾರೆ, ರಾಯರ ಸುತ್ತಲದಲ್ಲಿ ಎಲ್ಲ ಹರಿದಾಸರಿದ್ದಾರೆ. ಹೇಗೆ ಒಂದು ಬೆಲ್ಲನ ಒಂದು ಸಕ್ಕರೆನ ಇಟ್ಟರೆ ಅದ್ರ ಸುತ್ತ ಇರುವೆ ಇರುತ್ತೋ ಹಂಗೆ ನಿಜವಾದ ಅಮೃತ ಯಾವುದು ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳಂತೆ. ಏನಕ್ಕೆ ಅಂತಂದ್ರೆ ಸರಿಯಾಗಿ ಪರಮಾತ್ಮನನ್ನ ಅರ್ಥ ಮಾಡಿಕೊಂಡಿರುವಂತ ರುಚಿ ಅವರಲ್ಲಿದೆ. ಅವರು ಆ ಸಿಹಿನ ನಮ್ಗೆ ಹಂಚ್ತಾ ಇದಾರಂತೆ. ಆ ಸಿಹಿ ಇದೆ ಅವ್ರ ಹತ್ರ ಅಂತ ಹೇಳಿ ದೊಡ್ಡ ದೊಡ್ಡ ಜ್ಞಾನಿಗಳೆಲ್ಲ ಕೂಡ ಅವ್ರ ಸುತ್ತಲೇ ಅವತಾರ ಮಾಡ್ತಿದ್ದಾರೆ. ಕೋಶಗಿಯಲ್ಲಿ ಗುರುಜಗನ್ನಾಥ ದಾಸರು, ಆಮೇಲೆ ಚೀಕಲ್ಪರವಿ ವಿಜಯದಾಸರು, ಜಗನ್ನಾಥ ದಾಸರು, ಗೋಪಾಲದಾಸರು, ಗದ್ವಾಲ, ಆ ಕಡೆ ಈ ಪ್ರಾಣೇಶ್ ದಾಸರು, ಎಲ್ಲರೂ ಇದೇ ಕಡೆಯಲ್ಲೇ. ಆ ಹರಿದಾಸರೆಲ್ಲ ಯಾರು ಅಂತಂದ್ರೆ ಸಾಮಾನ್ಯರಲ್ಲ, ಎಲ್ಲ ದೊಡ್ಡ ದೊಡ್ಡ ದೇವತೆಗಳು. ಆ ದೊಡ್ಡ ದೊಡ್ಡ ದೇವತೆಗಳು ಭೂಮಿಗೆ ಹಿಡಿದು ಇದನ್ನೇ ಸ್ವರ್ಗ ಮಾಡಿಬಿಟ್ರು. ದೇವತೆಗಳು ಎಲ್ಲಿರ್ತಾರೋ ಅದು ಸ್ವರ್ಗ, ಇದು ಸ್ವರ್ಗ ಭೂಮಿ ಅಂತೆ ಅಂತ ಪವಿತ್ರ ಮಾಡಿದ್ರು. ಅಂತ ಪವಿತ್ರವಾದ ಭೂಮಿಯಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಪೂರ್ವ ಅವತಾರ ಪ್ರಹ್ಲಾದರಾಜರು. ಆ ಪ್ರಹ್ಲಾದರಾಜರ ತಮ್ಮ ಅಂತೆ ಯಾರು? ಸಹಲ್ಲಾದ, ಅಹಲ್ಲಾದ, ಅನುಕಲಾದ ಅಂತ. ಸಹಲ್ಲಾದರೆ ಜಗನ್ನಾಥದಾಸರು, ಅಹಲ್ಲಾದ ಯಾರು ಅಂತಂದ್ರೆ ಅವರೇ ಅಪ್ಪಣ್ಣಾಚಾರ್ಯರು ಅಂತ. ಯಾರು? ರಾಘವೇಂದ್ರ ಸ್ವಾಮಿಗಳ ಜೊತೆ ಇದ್ದಂಥವ್ರು ಅಪ್ಪಣ್ಣಾಚಾರ್ಯರು. ಆ ಅಪ್ಪಣ್ಣಾಚಾರ್ಯ ಮುಂದೆ ಆ ಇದಕ್ಕೆ ಎಲ್ಲಿ ಬಿಚ್ಚಾಲೆಗೆ ಹೋಗೋ ದಾರಿಯಲ್ಲಿ ಬೆನಕಪ್ಪ ಅಂತ ಅವತಾರ ಮಾಡಿದ್ರು. ಬೆನಕಪ್ಪ ಆದ್ಮೇಲೆ ಅವರೇ ಶ್ರೀಧ ವಿಠ್ಠಲ್ ದಾಸರು, ಶ್ರೀಧ ವಿಠ್ಠಲ್ ದಾಸರ ಆದ್ಮೇಲೆ ಅವರೇ ಗುರುಜಗನ್ನಾಥ ದಾಸರು ಅಂತ ಕೇಳ್ತೀವಿ. ಅಂತ ಗುರುಜಗನ್ನಾಥ ದಾಸರ ಪರಮಪ್ರಿಯ ಶಿಷ್ಯರು ಯಾರಪ್ಪ ಅಂತಂದ್ರೆ ವರದೇಶ ವಿಠ್ಠಲ್ ದಾಸರು ಅಂತ. ವರದೇಶ ವಿಠ್ಠಲ್ ದಾಸರ ತಪೋಭೂಮಿ, ಆ ತಪೋಭೂಮಿ ಯಾವುದು ಅಂತಂದ್ರೆ ಈ ಸಂತೆಕೇಲೂರು. ಈ ಸಂತೆಕೇಲೂರಿನಲ್ಲಿ ಈ ಹಿಂದೆ ಜನಮೇಜಯ ರಾಜ ಈ ಸರ್ಪಯಾಗ ಮಾಡಿ ಆ ಸರ್ಪ ಏನ್ ದೋಷಕ್ಕೆ ಕುತ್ತಾದಾಗ ಅವನಿಗೆ ಕುಷ್ಠರೋಗಾದಿಗಳೆಲ್ಲ ಬಂತು. ಆಗ ಅದನ್ನ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅಂತ ತನ್ನ ಸಂಚಾರಕ್ಕೆ ಹೊರಟ. ಆ ಸಂಚಾರಕ್ಕೆ ಹೋದಂತ ಸಂದರ್ಭದಲ್ಲಿ ಈ ಜಾಗಕ್ಕೂ ಬಂದು ಮುಖ್ಯ ಪ್ರಾಣದೇವರನ್ನು ಪ್ರತಿಷ್ಠಾಪನೆ ಮಾಡಿದ್ದಾನೆ. ಆ ಜನಮೇಜಯ ರಾಜ ಹನುಮಂತ ದೇವರ ವಾಯುದೇವರ ನಿಜ ಸ್ವರೂಪವನ್ನ ತಿಳಿದಂತವನು. ಏನದು ಅಂತಂದ್ರೆ ಆ ವಾಯುದೇವರ ಅವತಾರ ಯಾವುದು ಅಂತಂದ್ರೆ ಹನುಮ ಭೀಮ ಮಧ್ವ ಅಂತ ನಾವು ಹೇಳ್ತೀವಿ. ಅದು ಬಳಿತ ಸೂಕ್ತದಲ್ಲೂ ಕೂಡ ಏನು ಉಲ್ಲೇಖಿತವಾಗಿರುವಂತದ್ದು. ಆ ರೀತಿಯಲ್ಲಿ ನೋಡಿದ್ರೆ ಆ ಲಕ್ಷಣವನ್ನ ಇನ್ನೂ ಮಧ್ವಾಚಾರ ಅವತಾರನೇ ಮಾಡಿಲ್ಲ, ತತ್ಪೂರ್ವದಲ್ಲೇ ಕೂಡ ಆ ಚಿಂತನೆ ಬರಲಿ ಇದನ್ನು ಉಪಾಸನೆ ಮಾಡುವವರೆಗೆ ಅನ್ಲಿಕ್ಕೆ ಹನುಮಂತ ದೇವರ ರೂಪ, ಆ ಭೀಮಸೇನ ದೇವರ ಸ್ಮರಣೆ ಬರಲಿ ಅನ್ಲಿಕ್ಕೆ ಸೌಗಂಧಿಕ ಪುಷ್ಪ, ಮತ್ತೆ ಸನ್ಯಾಸಿಗಳಲ್ವಾ ಮಧ್ವಾಚಾರ್ಯರು. ಸನ್ಯಾಸಿಗಳ ಲಕ್ಷಣ ಏನು ಅಂತಾರೆ ಕೌಪೀನ. ಆ ಕೌಪೀನವನ್ನ ಹಾಕೊಂಡಿದ್ದಾರೆ ಹನುಮ ಭೀಮ ಮಧ್ವ. ಅಷ್ಟೇ ಅಲ್ಲದೆ ಈ ಎರಡು ಬೆರಳುಗಳು ಮಧ್ವಾಚಾರ್ಯ ತೋರಿಸ್ತಿದಾರಲ್ಲ ದ್ವೈತ ಸಿದ್ಧಾಂತ ಪ್ರತಿಪಾದನೆ ಮಾಡ್ಲಿಕ್ಕೆ, ಅದಕ್ಕೆ ಎರಡು ಬೆರಳು ಮೇಲ್ಗಡೆ ಸಮವಾಗಿದೆ. ನಮ್ಗೆ ಇಟ್ಕೊಂಡ್ರೆ ಹಂಗಿಲ್ಲ ಅಲ್ವಾ? ಈ ತರ್ಜನಿ ಬೆರಳು ಚಿಕ್ಕದಾಗಿರುತ್ತೆ, ಸ್ವಲ್ಪ ಚಿಕ್ಕದಾಗಿರುತ್ತೆ, ಮಧ್ಯದ ಬೆರಳು ಮೇಲಕ್ಕಿರುತ್ತೆ. ಆದ್ರೆ ಇಲ್ಲಿ ಎರಡು ಸಮವಾಗಿದೆ. ಏನಕ್ಕೆ ಅಂದ್ರೆ ದ್ವೈತ ಸಿದ್ಧಾಂತ ಪ್ರತಿಪಾದನೆ ಅದನ್ನ ತಾವು ಮಾಡ್ತಾ ಇದ್ದಾರೆ. ಆ ರೀತಿಯಲ್ಲಿ ಉಪಾಸನೆ ಮಾಡೋದು. ಅದಷ್ಟೇ ಅಲ್ಲದೆ ಇದೇ ಜಾಗದಲ್ಲಿ ನಮಗೆಲ್ಲ ಗೊತ್ತಿರುವಂತ ಘಟನೆ, ವಿಜಯೇಂದ್ರ ಸ್ವಾಮಿಗಳ ಕಾಲದಲ್ಲಿ ಕುಂಭಕೋಣದಲ್ಲಿ ಅದ್ವೈತಿಗಳು ಮತ್ತೆ ವೈಷ್ಣವರು ಇಬ್ಬರದು ಒಂದು ಕಿತ್ತಾಟಗಳು ಅವಾಗ ನಡೀತಾ ಇತ್ತು. ಆ ಸಾರಂಗಪಾಣಿ ದೇವಸ್ಥಾನಕ್ಕೂ ಮತ್ತೆ ಕುಂಬೇಶ್ವರ ದೇವಸ್ಥಾನ ಮಧ್ಯದಲ್ಲಿ ಒಂದು ಕೊಳ. ಆ ಕೊಳ ಶೈವರು ನಮಗ್ ಸೇರ್ಬೇಕು ಅಂತ, ವೈಷ್ಣವರು ನಮಗ್ ಸೇರ್ಬೇಕು ಅಂತ. ಅದಕ್ಕೆ ಯಾರಪ್ಪ ನಿರ್ಣಾಯಕರಾಗಬೇಕು ಅಂತಂದ್ರೆ ವಿಜಯೇಂದ್ರ ಸ್ವಾಮಿಗಳು ಅಂತ. ಸರಿ, ಆ ವಿಜಯೇಂದ್ರ ಸ್ವಾಮಿಗಳು ಬರ್ತಾರೆ, ಅವರು ನಿರ್ಣಯ ಮಾಡ್ತಾರೆ. ಇದು ಶೈವರಿಗೆ ಏನಾದ್ರು ಸಂಬಂಧಪಟ್ಟಿದ್ದಿದ್ರೆ ಶೈವಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ಒಂದು ಪುರಾವೆ ಸಿಕ್ಲಿ ಅಥವಾ ಅದಕ್ಕೆ ಸಂಬಂಧಪಟ್ಟಂತೆ ಏನಾದ್ರು ಕುರುಹು ಸಿಕ್ಲಿ ಶೈವರಿಗೆ, ವೈಷ್ಣವರು ಸಂಬಂಧಪಟ್ಟದ್ದು ಸಿಕ್ಕಿದ್ರೆ ವೈಷ್ಣವರಿಗೆ ಅಂತ. ಸರಿ, ಇದನ್ನ ಅರ್ಥಕೊಂಡು ಶೈವರು ಏನ್ ಮಾಡ್ಬಿಟ್ರು, ಇದರಲ್ಲಿ ಒಂದು ಕುರುಹು ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ಬಸವ ಇರುವಂತ ಗಂಟೆ, ಬಸವನ್ ಪ್ರತಿಮೆ, ಆಮೇಲೆ ಸ್ಫಟಿಕ ಲಿಂಗ ಇದನ್ನೆಲ್ಲ ಹಾಕಿಟ್ಬಿಟ್ಟಿದ್ರಂತೆ. ಸರಿ, ಇದನ್ನ ಅರ್ಥಂತ ವಿಜಯೇಂದ್ರ ಸ್ವಾಮಿಗಳು ಅವ್ರೇನು ಚಿಂತೆ ಮಾಡ್ಲಿಲ್ಲ. ವೈಷ್ಣವ್ರಿಗೆ ಹೇಳಿಲ್ಲ ನೀವು ಗಂಟೆ ಹಾಕ್ರಿ, ಸಾಲಿಗ್ರಾಮ ಹಾಕ್ರಿ ಅಂತ ಅವ್ರು ಹೇಳಲಿಲ್ಲ. ಅವ್ರೇನ್ ಮಾಡಿದ್ರು, ಮತ್ತೆ ಮಾರನೇ ದಿನ ಬಂದ್ರು, ನಿರ್ಣಯ ಆಗಬೇಕು, ಊರಿನ ಜನ ಎಲ್ಲ ಸೇರಿದ್ದಾರೆ, ಇದು ಯಾರು ಸೇರುತ್ತಪ್ಪ ಅಂತ. ಯಾಕೆಂದ್ರೆ ನೀರಿಗೆ ಬಹಳ ಅಭಾವ, ಅದು ಕಾವೇರಿ ನದಿ ಹರಿತಾ ಇದ್ರು ಕೂಡ ಬೇಸಿಗೆಗಾಲದಲ್ಲಿ ಬಹಳ ಕಷ್ಟ ಅಲ್ಲ, ಹಾಗಾಗಿ ಅದರ ಮೇಲೇನೆ ನಿಂತಿತ್ತು ದೇವರ ಪೂಜೆಗೆಲ್ಲ. ಸರಿ, ಅದು ವಿಜಯೇಂದ್ರ ಸ್ವಾಮಿಗಳು ಏನ್ ಮಾಡಿದ್ರು, ಅವನು ಕೊಟ್ಟು ಮಂತ್ರಾಕ್ಷತೆ ಹಾಕಿ ವೈಷ್ಣವರ ಕೈಯಲ್ಲೇ ಇಳಿಸ್ಬಿಟ್ರೆ ಏನಾಗತ್ತೆ, ಅವನೆಲ್ಲ ಟೊಂಕದಲ್ಲಿ ಇಟ್ಕೊಂಡು ಹೋಗಿದ್ದು ಏನಾರು ಮಾಡ್ಬಿಡ್ತಾನೆ, ಶೈವರನ್ನೇ ಇಳಿಸೋಣ ಅಂತ ಹೇಳಿ ಆ ಶೈವರನ್ನೇ ಇಳಿಸೋದ್ರಂತೆ. ಇಳಿಸ್ ನೋಡ್ತಾರೆ, ಇವ್ರು ಯಾವ ಬಸವನ್ ಗಂಟೆ ಹಾಕಿದ್ರು ಅದೆಲ್ಲ ಹನುಮನ್ ಗಂಟೆ ಆಗೋಗಿದೆ. ಎಲ್ಲಿ ಲಿಂಗ ಹಾಕಿದ್ರು ಅಲ್ಲಿ ಮುಖ್ಯ ಪ್ರಾಣದೇವರ ಪ್ರತಿಮೆ ಆಗಿದೆ. ಆ ರೀತಿ ಆ ಪ್ರತಿಮೆಯಲ್ಲಿ ಇದು ಒಂದು ಪ್ರತಿಮೆ ಅಂತೆ. ಇದಕ್ಕೆ ಬಂದ ಮೇಲೆ ಗೊತ್ತಾಗಿದ್ದು, ಈ ವಿಚಾರ ಗೊತ್ತಿದ್ದಿಲ್ಲ. ಅಂತದ್ದು ವಿಜಯ ಪ್ರಭುಗಳು ಅವರಿಗೆ ಅದು ಪ್ರಾಪ್ತವಾಯಿತು. ಆ ವಿಜಯ ಪ್ರಭುಗಳು ಈ ಸಂತೆಕೇರನ್ನು ವಂಶಿಕರಿಗೆ ಕೊಟ್ಟು ಆ ಮುಖ್ಯ ಪ್ರಾಣದೇವರ ಒಂದು ದಿವ್ಯ ಸನ್ನಿಧಾನ. ಅದಕ್ಕೆ ಅವರು, ನಾವು ರುದ್ರದೇವರ ದ್ವೇಷಿಗಳಲ್ಲ, ರುದ್ರದೇವರನ್ನು ತುಂಬಾ ಸಾತ್ವಿಕವಾಗಿ ಉಪಾಸನೆ ಮಾಡೋರೇ ವೈಷ್ಣವರು ಅಲ್ವಾ? ಅದಕ್ಕೆ ಆ ರುದ್ರದೇವರನ್ನ ಯಾಕೆ ಬಿಡ್ಬೇಕು ಅಂತ ಹೇಳಿ ಆ ರುದ್ರದೇವರ ಅವ್ರ ಸ್ಥಾನವನ್ನು ಸರಿಯಾಗಿ ಕೊಟ್ಟು ಆ ರುದ್ರದೇವರು ಕೂಡ ಅಲ್ಲಿದ್ದಾರೆ. ಅಂಥ ಒಂದು ತಪೋಭೂಮಿ. ಮತ್ತೆ ಇಲ್ಲಿ ಶ್ರೀಪಾದರಾಜರು ಬಂದಿದ್ದಕ್ಕೆ ಚನ್ನಕೇಶವ ದೇವರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇನಪ್ಪ ಒಂದು ಸ್ಪೆಷಾಲಿಟಿ ಅಂತಂದ್ರೆ, ಶ್ರೀಪಾದರಾಜರು ವ್ಯಾಸರಾಜರಿಗೊಂದು ಮಾರ್ಗ ಹಾಕೊಟ್ರು. ಸಮಾಜ ಸುಧಾರಣೆ ಮಾಡ್ಲಿಕ್ಕೆ ಲೋಕದಲ್ಲಿ ಎಲ್ಲಾ ಕಡೆಯಲ್ಲೂ ಕೂಡ ಹನುಮಂತ ದೇವರ ಪ್ರತಿಷ್ಠಾಪನೆ ಮಾಡಬೇಕು, ತನ್ನ ಮೂಲಕ ಜನರೆಲ್ಲ ಸೇರ್ಬೇಕು, ಸಾಮಾಜಿಕವಾಗಿ ಬೆಳಿಬೇಕು ಎಲ್ರು ಅಂತ ಹೇಳಿ ಅಂತ ಒಂದು ಕ್ರಾಂತಿ. ಅದಕ್ಕೆ ವ್ಯಾಸರಾಜರಿಗೆ ಅಂತ ಸ್ಫೂರ್ತಿ ಬರ್ಲಿಕ್ಕೆ ಕಾರಣನೇ ಶ್ರೀಪಾದರಾಜರು. ಯಾಕೆ ಅಂದ್ರೆ ಶ್ರೀಪಾದರಾಜರು ಏನ್ ಮಾಡ್ತಾರೆ ಅಂದ್ರೆ, ಒಂದೊಂದು ಹಳ್ಳಿಗೆ ಹೋಗಿ ಇಂಥ ಜಾಗದಲ್ಲಿ ಒಬ್ಬ ಯಾರೋ ಅವತಾರ ಮಾಡ್ತಾನೆ ಅಂತಂದ್ರೆ ಅಲ್ಲಿ ಒಂದು ಅಶ್ವತ್ಥ ವೃತ್ತ, ಅಶ್ವತ್ಥ ಗಿಡ ನೆಡೋದು, ಅಲ್ಲಿ ನರಸಿಂಹದೇವ ಪ್ರತಿಷ್ಠಾಪನೆ ಮಾಡೋದು. ಈ ಪ್ರಾಂತದಲ್ಲೆಲ್ಲ ಇದೆಯಲ್ಲ, ಚೀಕಲ್ ಪರ್ವಿಲಿದೆ, ಆಮೇಲೆ ಆದೋನಿ ಹತ್ರ ಒಂದ್ 2-3 ಕಡೆ ಇದೆ. ಶ್ರೀಪಾದರಾಜರು ಅದನ್ನು ಮಾಡಿದ್ದಕ್ಕೆ ವ್ಯಾಸರಾಜರು ಪ್ರಾಣದೇವ ಪ್ರತಿಷ್ಠಾಪನೆ ಮಾಡಿದ್ರು. ಶ್ರೀಪಾದರಾಜರು ಅಷ್ಟೇ ಅಲ್ಲ, ಚನ್ನಕೇಶವನ್ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದೇ ತರ ಡಿಟ್ಟೋ ಇದೆ, ಜೆರಾಕ್ಸ್ ಮಾಡಿ ಇಟ್ಟಿದ್ದಾರೆ ಅನ್ನೋಂಗೆ ದೊಡ್ಡಬಳ್ಳಾಪುರದಲ್ಲಿ ಸುಮಾರು ಶ್ರೀಪಾದರಾಜರು ಒಂದು 2 ವರ್ಷಗಳ ಪ್ರಾಂತ ಅದೇ ಪ್ರಾಂತದಲ್ಲಿ ಸಂಚಾರ ಮಾಡ್ತಿದ್ರು. ಮಂಕನಾಳ ಅಂತಿದೆ, ಆ ಮಂಕನಾಳದಲ್ಲೂ ಅಷ್ಟೇ ಇದೇ ತರ ದೊಡ್ಡ ಪ್ರಾಣದೇವರು ಶ್ರೀಪಾದರಾಜ ಪ್ರತಿಷ್ಠಾಪನೆ ಮಾಡಿದ್ದು. ಪ್ರಾಣದೇವರ ಗುಡಿ ಒಳಗಡೆನೆ, ಗರ್ಭಗುಡಿ ಒಳಗಡೆನೆ ಎಲ್ಲೂ ಕೂಡ ಚನ್ನಕೇಶವ ಇಲ್ಲ, ಹನುಮಂತ ದೇವರು ಮಾತ್ರ ಇರ್ತಾರೆ. ಇಲ್ಲಿ ಬಿಟ್ರೆ ಅಲ್ಲೇ ಇರೋದು. ಇಲ್ಲಿ ಹೇಗಿದೆಯೋ ಡಿಟ್ಟೋ ಅದೇ ತರ ಮಂಕನಾಳದಲ್ಲಿದೆ. ನಾನು ಅಲ್ಲಿ ಒಂದ್ಸರಿ ಪೂಜೆ ಮಾಡಿದ್ದೆ. ಅದ್ ನೋಡಿ ಇದೇನಪ್ಪ ಇಂಥದ್ದು ಅಂದ್ರೆ ಶ್ರೀಪಾದರಾಜರು ಅವ್ರು ಯಾವ ರೀತಿ ಮಾಡ್ತಿದ್ರು ಅನ್ನೋದಕ್ಕೆ ಇದು ಸಾಕ್ಷಿ ಇದೆ ಅಂಥದ್ದು. ಅಂಥ ಭೂಮಿಯಲ್ಲಿ ವರದೇಶ್ ದಾಸರು ಹರಿದಾಸ ಹೇಗಿರ್ಬೇಕು ಅನ್ನೋ ಲಕ್ಷಣವನ್ನು ಹಾಕೊಟ್ಟಿದ್ದಾರೆ. ಈ ಕಾಲಕ್ಕೆ ಹರಿದಾಸರು ಹೇಗಿರ್ಬೇಕು. ತದನಂತರ ಅವರ ಸಂತತಿಯಲ್ಲೇ ಬಂದಂತವರು ವೆಂಕಟದಾಸರು ಅಂತ. ವೆಂಕಟದಾಸರಿಗೆ ನಮ್ಮ ಪ್ರಾಂತದಲ್ಲಿ ಪರಿಚಯ ಇಲ್ಲ. ಆದ್ರೆ ನಮ್ಮ ಪೂಜೆ ಅಪ್ಪಣ್ಣಾಚಾರ್ಯರು ಅವರೆಲ್ಲ ಹೇಳುವಂತ ಕಾಲಕ್ಕೆ ಹೇಗಿದ್ರು ಅಂತಂದ್ರೆ, ಎಂತ ದೊಡ್ಡ ಜ್ಞಾನ ಭಂಡಾರ ಇದ್ರೂ ಕೂಡ ಹರಿಕಥಾಂಸಾರ ಯಾವಾಗ್ಲೂ ಇಟ್ಕೊಂಡಿರೋರಂತೆ. ಯಾರಿಗೂ ಏನು ಹೇಳ್ತಲೇ ಇರಲಿಲ್ಲ, ಸುಮ್ನೆ ಹೇಳೋರಂತೆ. ಯಾರಾದ್ರೂ ದೊಡ್ಡವರು ಬಂದ್ರೆ, ಅಪ್ಪ ನಾನು ಈ ತರ ಚಿಂತನೆ ಮಾಡ್ತಾ ಇದ್ದೀನಿ, ಸರಿನೇನೋ ಅಂತ ಒಪ್ಸ್ತೀನಿ ಅಂತ ಹೇಳೋರಂತೆ. ನೋಡಿದ್ರೆ ಅವ್ರು ಕೇಳೇ ಇರಲ್ಲ. ಅಂಥ ರಹಸ್ಯಗಳು ಅವ್ರ ಹತ್ರ ಇತ್ತು. ಅಷ್ಟೇ ಅಲ್ದಿರ ಇದನ್ನು ತಿರುಪತಿ ಗಿರಿ ಬಗ್ಗೆ ವರ್ಣನೆ ಮಾಡಿದ್ದಾರೆ. ನಿಜವಾದ ಸಾತ್ವಿಕರು ಈ ಕಾಲದಲ್ಲಿ ಹರಿದಾಸರು ಹೇಗಿರಬೇಕು ಅಂತ ತೋರಿಸ್ಕೊಟ್ಟಂತ ದೊಡ್ಡ ಮಹಾನುಭಾವರು ಆ ಸಂತೆಕೆಲ್ಲೂರು ವೆಂಕಟದಾಸರು. ಅಂಥವರ ಪುತ್ರರು. ಅವ್ರ ಮುಂದೆ ನಾವು ಇದೀವಿ ಅಂತಂದ್ರೆ ಅವರ ಪಾದಧೂಳು ನಮ್ಮ ತಲೆ ಮೇಲೆ ಯಾವಾಗ್ಲೂ ಇರಬೇಕು. ಯಾಕಂತಂದ್ರೆ ಇದು ಕರುಣ ಕವಚ ಏನಕ್ಕೆ ತೊಡಿಸು ಅಂತಂದ್ರೆ, ಪರಮಾತ್ಮ ಯಾವ ಕರುಣ ಕವಚ ಹಾಕಲ್ಲ, ಆ ಭಗವತ್ ಭಕ್ತರ ಪಾದಧೂಳು ನಮ್ಮ ಮೇಲೆ ಬಿತ್ತು ಅಂತಂದ್ರೆ ಅದೇ ನಿಜವಾದ ಕರುಣ ಕವಚ. ಮುಖ್ಯ ಪ್ರಾಣದೇವರ ದರ್ಶನ ಅದು ಪ್ರತೀಕ, ಆದ್ರೆ ನೀವು ಚರಪ್ರತಿಗಳು. ನಿಮ್ಮಲ್ಲೇ ಎಲ್ಲ ಹರಿದಾಸರ ಒಂದು ಏನು ಸನ್ನಿಧಾನ, ನಿಮ್ಮನ್ನು ಕಂಡು ಆಮೇಲೆ ಆ ಹನುಮಪ್ಪನ ಮುಟ್ಟಿ ಪೂಜೆ ಮಾಡುವಂತ ಒಂದು ಸೌಭಾಗ್ಯ ನೀವು ಕರುಣಿಸ್ಕೊಟ್ರಿ. ಜನ್ಮ ಜನ್ಮಕ್ಕೆ ಇದು ಸಿಗ್ತಾ ಇರ್ಲಿ. ಈ ಬೇರೆ ಕಡೆ ನಮ್ ಕಾಲು ಚಲಿಸೋದಕ್ಕಿಂತ ಇಲ್ಲಿಗೆ ಬಂದ್ರೆ ಇದೇನು ದೊಡ್ಡ ಸಾಧನೆ. ಹರಿದಾಸರಿದ್ದ ಸ್ಥಳ ವರಕಾಶಿ ಮೊದಲಾದ ಕುರುಕ್ಷೇತ್ರಕ್ಕಿಂತ ಅಧಿಕವೋ ಅಂಥ ಒಂದು ದಿವ್ಯ ಸನ್ನಿಧಾನ ಕ್ಷೇತ್ರದಲ್ಲಿ ನಮಗ್ ಗೊತ್ತೇ ಇಲ್ಲ ನಾವಿಲ್ಲಿ ಬರ್ತೀವಂತ. ವಿಜಯ್ ವಿಟ್ಲಣ್ಣ ಫೋನ್ ಮಾಡಿದ್ರು. ಫೋನ್ ಮಾಡಿ ತಿರುಪತಿಗೆ ಹೋಗ್ಬೇಕಿತ್ತು. ತಿರುಪತಿಗೆ ಹೋಗುವ ಸಂದರ್ಭಕ್ಕೆ ಆದೋನಿಗೆ ಹೋದೆ. ಅಲ್ಲೇನೋ ಕಾರ್ಯಕ್ರಮ ಇತ್ತು ಮುಂಚಿತವಾಗಿ. ಆದ್ರೆ ಅವ್ರು ಬಿಡ್ಲೇ ಇಲ್ಲ, ಬರ್ಲೇಬೇಕು ಬರ್ಲೇಬೇಕು, ನೀವು ದಾರಿ ತಪ್ಪಿಬಿಡ್ತೀರಾ, ಬನ್ನಿ ಇಲ್ಲಿ ನಾನು ಒಳ್ಳೆ ದಾರಿಗೆ ಹಾಕ್ತೀನಿ ಅಂತ ಈ ಹಸುಗೆಲ್ಲ ಮೂಗ್ದಾರ ಎಳ್ಕೊ ಬರ್ತಾರಲ್ಲ, ಹಂಗೆ ಇಲ್ಲಿ ಎಳ್ಕೊಂಬಂದು ಪ್ರಾಣದೇವರ ಹತ್ರ ಬಿಟ್ಟು ನಿಮ್ಮೆಲ್ಲರ ಒಂದು ಸಮಾಗಮ ದರ್ಶನ ಆಗುವಂತ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಅವರಿಗೆ ನಿಮಗೆ ಎಲ್ಲರಿಗೂ ಕೂಡ ನಿಮ್ಮ ಪಾದಗಳಲ್ಲಿ ನನ್ನ ತಲೆಯನ್ನಿಟ್ಟಿ ಆ ಭಕ್ತಿನ ಸಮರ್ಪಣೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, ಇದೇ ತರ ಸೌಭಾಗ್ಯ ನೀವು ಕರುಣಿಸ್ತಾ ಇರಬೇಕು, ಆ ಮುಖ್ಯ ಪ್ರಾಣದೇವರು ಕೂಡ ಕರುಣಿಸ್ತಾ ಇರಬೇಕು ಅಂತ ಹೇಳಿ ಶ್ರೀಕೃಷ್ಣ ಅರ್ಪಣಮಸ್ತು, ಮಧ್ವೇಶ ಅರ್ಪಣಮಸ್ತು.
ನಮ್ದೇನಿಲ್ಲ, ನಿಮ್ಮಂತರ ಸೇವೆ ಮಾಡೋದು ನಮಗೆ ಅಷ್ಟೇ.
ನಾವು
ನಮ್ದೇನಿಲ್ಲ, ಇಲ್ಲ ಇಲ್ಲ, ನಾವೇ ನೀವು ಬಂದು ಬಂದು ದೊಡ್ಡದು. ಒಳ್ಳೆಯ ಜ್ಞಾನ, ಒಳ್ಳೆಯ ಜ್ಞಾನ.
ವಿಡಿಯೋ ಅದು ತೋರಿಸ್ಬೇಕಾರೆ
ಹಾಂ, ಇಲ್ಲ, ಒಳಗೆ ಫೋನ್ ತೊಗೊಂಡೋಗೋದು ಬೇಡ. ಇಲ್ಲ, ಝೂಮ್ ಮಾಡ್ತಾ.
ಅದು ರೆಕಾರ್ಡ್ ಮಾಡ್ಕೊಂಡೆಲ್ಲ ನಮ್ಮ ಅಲ್ಲ.
ನಾನು
ಹ್ಞೂ.
ಶ್ರೀಪಾದರಾಯರ ಬಗ್ಗೆ ಅಂತ ಮತ್ತೆ ವಿಶೇಷ ನಮ್ಗೆ ಜ್ಞಾನ ಕೊಟ್ಟು
ಹೌದು, ವಿಶೇಷ ಅದ.
ಹಾ.
ಮತ್ತೆ ಕೇಶವ ಅಂಕ ಕೂತಿದ್ದೆ ನಾವು.
ಹಾ.
ಕೇಶವ ಅಂಕ, ಕೇಶವ ಅಷ್ಟ ಅಂಕ ಕೂತಿದ್ದೆ ಮಸ್ತ್ ಶ್ರೀಪಾದರಾಯ.